ದಿನಾಂಕ 4.4.2024ರಂದು ನಡೆದಿರುವಂತಹ SSLC ಮುಖ್ಯ ಪರೀಕ್ಷೆ 1ರ ತೃತೀಯ ಭಾಷೆ ಹಿಂದಿ ವಿಷಯದ ಉತ್ತರಗಳು, ಮಾದರಿ ಉತ್ತರಗಳು ಇಲಾಖೆಯಿಂದ ಪ್ರಕಟಿಸಿರುವಂತದ್ದಾಗಿದೆ. ಈ ಒಂದು ಸಬ್ಜೆಕ್ಟ್ ನ ವರ್ಷನ್ ಕೋಡ್ ಇರುವಂತದ್ದು ಎ ವರ್ಷನ್ ಆಗಿರುವಂತದ್ದಾಗಿದೆ. CCRF, PF, RR, PR, NSR, NSPR full syllabus ಇರುವಂತಹ third language Hindi subject code ಇರುವಂತದ್ದು 61H ಆಗಿರುವಂತದ್ದು, ವರ್ಷನ್ ಕೋಡ್ ಇರುವಂತದ್ದು ಎ ವರ್ಷನ್ ಆಗಿರುವಂತದ್ದು ಆಗಿದೆ. ತೃತೀಯ ಭಾಷೆ ಹಿಂದಿ ವಿಷಯ ಆಗಿರುವಂತದ್ದಾಗಿದೆ. ಗರಿಷ್ಠ ಅಂಕಗಳು 80 ಅಂಕಗಳು. ಇಲ್ಲಿ ಮಾದರಿ ಉತ್ತರಗಳು ಮತ್ತು ಅಂಕಗಳ ಹಂಚಿಕೆಗೆ ಸಂಬಂಧಿಸಿದಂತೆ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಫಸ್ಟ್ ಮೇನ್ ನಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಕೇಳಿರುವಂತದ್ದು 8 ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ 1 ಅಂಕದಂತೆ ಒಟ್ಟು 8 ಅಂಕಗಳು ಈ ವಿಭಾಗದಲ್ಲಿರುವಂತದ್ದಾಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು ಶೀಶಾ ಶಬ್ದಕ ಅನ್ಯ ವಚನ ರೂಪ ಅಂತ ಹೇಳಿ ಕೇಳಿರುವಂತದ್ದು. ಶೀಶಾ ಶಬ್ದದ ಅನ್ಯ ವಚನ ರೂಪ ಕೇಳಿರುವಂತದ್ದು. ಸರಿಯಾಗಿರುವಂತಹ ಉತ್ತರ ಬಿ ಆಯ್ಕೆ ಶೀಶೆ ಆಗುವಂಥದ್ದು ಆಗಿದೆ. ಈ ರೀತಿಯಾಗಿ ಬರೆದಿದೆ, ಅದರಲ್ಲಿ ಪೂರ್ಣ 1 ಅಂಕ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಇರುವಂತದ್ದು ಕವಿತ್ರಿ ಶಬ್ದಕ ಅನ್ಯ ಲಿಂಗ ರೂಪ. ಕವಿತ್ರಿ ಶಬ್ದದ ಅನ್ಯ ಲಿಂಗ ರೂಪ ಯಾವುದು ಅಂತ ಹೇಳಿ ಕೇಳಿರುವಂತದ್ದು ಎ ಆಯ್ಕೆ ಕವಿ ಆಗಿರುವಂತದ್ದು ಆಗಿದೆ. ಈ ರೀತಿ ಬರೆದಿದೆ, ಅದರಲ್ಲಿ 1 ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಮೂರನೇ ಕ್ವಶನ್ ಸಜ್ಜನ್ ಶಬ್ದಕ ವಿಲೋಮ ರೂಪ ಹೇ, ವಿಲೋಮ ರೂಪ ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಸಿ ಆಯ್ಕೆ ದುರ್ಜನ್ ಆಗಿರುವಂತದ್ದು ಆಗಿದೆ. ಇನ್ನು ಫೋರ್ತ್ ಕ್ವಶನ್ ಜೋಗ್, ಅಬ್ಬಿ, ಗೋಕಾಕ್, ಶಿವನ ಸಮುದ್ರ ಆದಿ ಜಲಪಾತ ಮನ್ಮೋಹಕ್ ಹೇ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ವಾಕ್ಯಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೇ, ಇಲ್ಲಿ ವಾಕ್ಯದಲ್ಲಿ ಬಳಸಿರುವಂತಹ ವಿರಾಮ ಚಿಹ್ನೆ ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಅಲ್ಪ ವಿರಾಮ, ಡಿ ಆಯ್ಕೆ ಅಲ್ಪ ವಿರಾಮ ಬರೆದಿದೆ, ಅದರಲ್ಲಿ 1 ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಫಿಫ್ತ್ ಕ್ವಶನ್ ಇರುವಂತದ್ದು ನಿಮ್ಲಿಖಿತ್ ಮೇಸೆ ಗುಣಸಂಧಿ ಕಾ ಉದಾಹರಣೆ, ಇದರಲ್ಲಿ ಗುಣಸಂಧಿಗೆ ಉದಾಹರಣೆ ಯಾವುದು ಅಂತ ಕೇಳಿರುವಂತದ್ದಾಗಿದೆ. ಬಿ ಆಯ್ಕೆ ವಾರ್ಷಿಕೋತ್ಸವ ಅನ್ನುವಂಥದ್ದು ಆಗಿದೆ. ಈ ರೀತಿ ಬರೆದಿದೆ, ಅದರಲ್ಲಿ 1 ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಆರನೇ ಕ್ವಶನ್ ಇರುವಂತದ್ದು ಗಾಡಿ ಆನೆ ಡ್ಯಾಶ್ ಅಂತ ಹೇಳಿರೋದು ದೇರ್ ಹೇ ಅಂತ ಹೇಳಿ. ಇಲ್ಲಿ ಏನ್ ಬರಿಬೇಕು? ಇಲ್ಲಿ ಬರುವಂತದ್ದು ಎ ಆಯ್ಕೆ ಗಾಡಿ ಆನೆ ಮೇ ದೇರ್ ಹೇ ಬರೆದಿದೆ, ಅದರಲ್ಲಿ 1 ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಸೆವೆಂತ್ ಕ್ವಶನ್ ಇರುವಂತದ್ದು ನಿಮ್ಲಿಖಿತ್ ಮೇ ಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ, ಇದರಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಯಾವುದು ಅಂದಾಗ ಇಲ್ಲಿ ಸಿ ಆಯ್ಕೆ ದಿಲಾನ ಆಗಿರುವಂತದ್ದು ಆಗಿದೆ. ನೆಕ್ಸ್ಟ್ ಬಹು ಆಯ್ಕೆಯಲ್ಲಿ ಲಾಸ್ಟ್ ಕ್ವಶನ್ ಇರುವಂತದ್ದು ಎಂಟನೇ ಕ್ವಶನ್ ನಿಮ್ಲಿಖಿತ್ ಮೇ ಸೆ ದ್ವಿಗು ಸಮಾಸ ಕಾ ಉದಾಹರಣೆ, ಇದರಲ್ಲಿ ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗಿರುವಂತದ್ದು ಡಿ ಪಂಚವಟಿ ಅನ್ನುವಂಥದ್ದು ಆಗಿದೆ. ಈ ರೀತಿಯಾಗಿ ಉತ್ತರಿಸಿದೆ, ಅದರಲ್ಲಿ 1 ಅಂಕ ದೊರೆಯುವಂಥದ್ದು. ಇನ್ನು ಸೆಕೆಂಡ್ ಮೇನಲ್ಲಿ ಇಲ್ಲಿ ಮೊದಲೆರಡು ಶಬ್ದಗಳಿಗಿರುವಂತಹ ಸಂಬಂಧದಂತೆ ಮೂರನೇ ಶಬ್ದಕ್ಕೆ ಸರಿ ಹೊಂದುವಂತಹ ಸಂಬಂಧವನ್ನ ಆರಿಸಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಚಿಟ್ಟಿ ಭೇಜ್ನೆ ಕೆ ಲಿಯೆ ಅಧಿಕ ಸಮಯ, ಚಿಟ್ಟಿ ಕಳಿಸುವುದಕ್ಕಾಗಿ ಹೆಚ್ಚು ಸಮಯ ಬೇಕಾಗುವಂತದ್ದಾಗಿದೆ. ಇಮೇಲ್ ಭೇಜ್ನೆ ಕೆ ಲಿಯೆ ಏನ್ ಬರುತ್ತೆ, ಇಲ್ಲಿ ಕಮ್ ಸಮಯ ಬೇಕಾಗುವಂಥದ್ದು ಆಗಿದೆ, 1 ಅಂಕ ದೊರೆಯುವಂತದ್ದಾಗಿದೆ. ಬೋಲಾಪನ್ ಬಾಲಕೃಷ್ಣ ಆದ್ರೆ ಇಲ್ಲಿ ವಾತ್ಸಲ್ಯಕ್ಕೆ ಏನಾಗುತ್ತೆ ಅಂತ ಹೇಳಿ ಕೇಳಿರುವಂತದ್ದು ಯಶೋಧ ಅಂತ ಹೇಳಿ ಬರೆದಿದೆ, ಅದಲ್ಲಿ ಪೂರ್ಣಾಂಕ ದೊರೆಯುವಂತದ್ದಾಗಿದೆ. ಇನ್ನು 11th question ಇರುವಂತದ್ದು ಬಿಸ್ತರ್ ಕೆ ನೀಚೆ ದಬಾಯ ಅಂತ ಹೇಳಿ ಇರುವಂತದ್ದಾಗಿದೆ. ಇದಕ್ಕೆ ನೈ ಚಪ್ಪಲ್ ಅಂತ ಇರುವಂತದ್ದು, ಚಪ್ಪಲ್ಲೇ ಇರುವಂತದ್ದು. ಇಲ್ಲಿ ಸಿರ್ಕೆ ನೀಚೆ ದಬಾಯ ಇರುವಂತದ್ದು ಕಪಡೆ ಇರುವಂತದ್ದು ಆಗಿದೆ. ಇನ್ನು 12th question ಇರುವಂತದ್ದು ನಾಗಪುರ್ ಇಲ್ಲಿ ಸಂತ್ರ ಇರುವಂತದ್ದು, ಅದೇ ರೀತಿಯಾಗಿ ಕಾಶ್ಮೀರ್ ಇರುವಂತದ್ದು ಸೇಮ್ ಈ ರೀತಿ ಬರೆದಿದೆ, ಅದಲ್ಲಿ ಒಂದು ಅಂಕ ದೊರೆಯುವಂಥದ್ದು. ಈಗಾಗಲೇ ನಾವು ಎಲ್ಲ ಪ್ರಶ್ನೆಗಳ ಉತ್ತರವನ್ನು ಅದೇ ದಿನದ ಒಂದು ಮಾದರಿ ಉತ್ತರದಲ್ಲಿ ನೋಡ್ಕೊಂಡು ಬಂದಿರುವಂತದ್ದು, ಎಲ್ಲ ಪ್ರಶ್ನೆಗಳ ಉತ್ತರವೂ ಸಹ ಸರಿಯಾಗಿರುವಂತದ್ದು ಆಗಿದೆ. ಇನ್ನು ಥರ್ಡ್ ಮೇನ್ನಲ್ಲಿ ಇಲ್ಲಿ 4 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ 4 ಅಂಕಗಳಿರುವಂತದ್ದು. 13ನೇ ಕ್ವಶನ್ಗೆ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದು. ಇನ್ನು 14ನೇ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದು. 15ನೇ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದು ಆಗಿದೆ. ಇನ್ನು 16ನೇ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ಇಲ್ಲಿ ದೊರೆಯುವಂಥದ್ದಾಗಿದೆ. ಇನ್ನು ಇದಾದ ನಂತರ ಫೋರ್ತ್ ಮೇನಲ್ಲಿ 17ನೇ ಪ್ರಶ್ನೆ ಇರುವಂಥದ್ದು, 2 ಅಂಕದ 8 ಪ್ರಶ್ನೆಗಳು ಇಲ್ಲಿರುವಂತದ್ದಾಗಿದೆ. ಈ ರೀತಿಯಾಗಿ 17ನೇ ಪ್ರಶ್ನೆಗೆ ಉತ್ತರಿಸಿಕೊಂಡು ಬಂದಿದೆ ಆದಲ್ಲಿ 2 ಅಂಕಗಳು ದೊರೆಯುವಂಥದ್ದು ಆಗಿದೆ. ಇನ್ನು 18ನೇ ಪ್ರಶ್ನೆ ಇರುವಂಥದ್ದು, ಇದಕ್ಕೆ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ 2 ಅಂಕ ದೊರೆಯುವಂಥದ್ದಾಗಿದೆ. ಇನ್ನು 19ನೇ ಪ್ರಶ್ನೆ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ 2 ಅಂಕ ದೊರೆಯುವಂಥದ್ದಾಗಿದೆ. ಇನ್ನು ಇದಾದ ನಂತರ 20ನೇ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ 2 ಅಂಕ ದೊರೆಯುವಂಥದ್ದು ಆಗಿದೆ. 21ನೇ ಪ್ರಶ್ನೆ ಹೀಗೆ ಕೊಟ್ಟಿರುವಂತದ್ದಾಗಿದೆ, ಇದಕ್ಕೆ ಈ ರೀತಿಯಾಗಿ ಉತ್ತರಿಸಿಕೊಂಡು ಬಂದಿದೆ ಆದಲ್ಲಿ 2 ಅಂಕ ದೊರೆಯುವಂಥದ್ದು. ಇನ್ನು 22ನೇ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿಕೊಂಡು ಬಂದಿದೆ ಆದಲ್ಲಿ 2 ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಇದು ಆದ ನಂತರ 23ನೇ ಪ್ರಶ್ನೆಗೆ ಇಲ್ಲಿ ಅಥವಾ ಪ್ರಶ್ನೆ ಸಹ ಇರುವಂತದ್ದು, ಈ ಒಂದು ಪ್ರಶ್ನೆ, ಈ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ 2 ಅಂಕ, ಅಥವಾ ಪ್ರಶ್ನೆ ಉತ್ತರಿಸದೆ ಆದಲ್ಲೂ ಸಹ ಎರಡರಲ್ಲಿ ಯಾವುದಾದ್ರೂ ಒಂದು ಉತ್ತರಿಸದೆ ಆದಲ್ಲೂ ಸಹ ಪೂರ್ಣಾಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು 24ನೇ ಪ್ರಶ್ನೆ ಈ ರೀತಿಯಾಗಿ ಕೊಟ್ಟಿರುವಂತದ್ದು, ಇದಕ್ಕೆ ಅಥವಾ ಪ್ರಶ್ನೆ ಸಹ ಇರುವಂತದ್ದು, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಉತ್ತರಿಸಬಹುದು. ಈ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸದೆ ಆದಲ್ಲಿ 2 ಅಂಕ, ಈ ಅಥವಾ ಪ್ರಶ್ನೆಯನ್ನು ಉತ್ತರಿಸದೆ ಆದಲ್ಲೂ ಸಹ 2 ಅಂಕ ದೊರೆಯುವಂಥದ್ದು. ಇನ್ನು 5ನೇ ಮೇನಲ್ಲಿ 9 ಪ್ರಶ್ನೆವೇ 3 ಅಂಕದ ಒಟ್ಟು 27 ಅಂಕಗಳ ಹಂಚಿಕೆ ಇಲ್ಲಿರುವಂತದ್ದಾಗಿದೆ. 25ನೇ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿಕೊಂಡು ಬಂದಿದೆ ಆದಲ್ಲಿ ಪೂರ್ಣವಾಗಿರುವಂತಹ ಅಂಕ 3 ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು 26ನೇ ಪ್ರಶ್ನೆ ಈ ರೀತಿಯಾಗಿರುವಂತದ್ದಾಗಿದೆ. ಈ ಒಂದು 26ನೇ ಪ್ರಶ್ನೆಗೆ ಹೀಗೆ ಉತ್ತರಿಸಿಕೊಂಡು ಬಂದಿದೆ ಆದಲ್ಲಿ ಪೂರ್ಣವಾಗಿರುವಂತಹ 3 ಅಂಕಗಳು ಇಲ್ಲಿ ದೊರೆಯುವಂಥದ್ದು. 27ನೇ ಪ್ರಶ್ನೆ ಇರುವಂತದ್ದು ಹೀಗೆ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಇಲ್ಲಿ ಇರುವಂತದನ್ನ ನೀವು ಗಮನಿಸ್ತಾ ಇದ್ದೀರಾ. ಈ ಉತ್ತರವನ್ನ ಹೀಗೆ ಉತ್ತರಿಸಿಕೊಂಡು ಬಂದಿದೆ ಆದಲ್ಲಿ ಪೂರ್ಣಾಂಕ ದೊರೆಯುವಂತದ್ದಾಗಿದೆ. ಇನ್ನು 28ನೇ ಪ್ರಶ್ನೆಗೆ ಉತ್ತರ ಹೀಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ ಪೂರ್ಣವಾಗಿರುವಂತಹ 3 ಅಂಕ ದೊರೆಯುವಂಥದ್ದು. ಇದರಲ್ಲಿ ಯಾವ್ದಾದ್ರು 3-4 ಅಂಶಗಳನ್ನು ಉತ್ತರಿಸಿದಲ್ಲೂ ಸಹ ಇಲ್ಲಿ ಅಂಕಗಳು ದೊರೆಯುವಂತದ್ದಾಗಿರ್ತದೆ. ಇನ್ನು 29ನೇ ಪ್ರಶ್ನೆಗೆ ಉತ್ತರ ಈ ರೀತಿಯಾಗಿರುವಂತದ್ದಾಗಿದೆ. ಇದನ್ನು ಉತ್ತರಿಸಿದೆ ಆದಲ್ಲಿ 3 ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. 30ನೇ ಪ್ರಶ್ನೆ ಹೀಗೆ ಇರುವಂತದ್ದು, ಇದರ ಉತ್ತರವನ್ನು ಗಮನಿಸಿ ಹೀಗೆ ಉತ್ತರಿಸಿದೆ ಆದಲ್ಲಿ ಪೂರ್ಣವಾಗಿರುವಂತಹ 3 ಅಂಕಗಳು ಇಲ್ಲಿ ದೊರೆಯುವಂಥದ್ದು. ಯಾವುದಾದ್ರೂ 3-4 ಅಂಶಗಳನ್ನು ಸಹ ಬರೆಯಬಹುದಾಗಿರುವಂಥದ್ದು.
ಇನ್ನು 31ನೇ ಪ್ರಶ್ನೆ ಹೀಗೆ ಇರುವಂತದ್ದಾಗಿದೆ. ಇದಕ್ಕೆ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರ್ಬೋದು. ಇದಕ್ಕೆ ಪೂರ್ಣವಾಗಿರುವಂತಹ ಅಂಕಗಳು ದೊರೆಯುವಂತದ್ದಾಗಿರ್ತದೆ. ಇನ್ನು 32ನೇ ಪ್ರಶ್ನೆ ಹೀಗೆ ಇರುವಂತದ್ದಾಗಿದೆ. ಇದರ ಉತ್ತರ ಇಲ್ಲಿ ಇರುವಂತದ್ದು. ಇದನ್ನ ಬರೆದಿದ್ದೆ ಅದರಲ್ಲಿ 3 ಅಂಕ ದೊರೆಯುವಂಥದ್ದು. 33ನೇ ಪ್ರಶ್ನೆ ಹೀಗೆ ಇರುವಂತದ್ದಾಗಿದೆ. ಅನುವಾದ ಮಾಡುವುದಕ್ಕೆ ಸಂಬಂಧಿಸಿದಂತೆ ಈ ರೀತಿಯಾಗಿ ಅನುವಾದ ಮಾಡಿದೆ ಅದರಲ್ಲಿ 3 ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು 4 ಅಂಕದ ಪ್ರಶ್ನೆ ಇಲ್ಲಿರುವಂತದ್ದಾಗಿದೆ. 34ನೇ ಪ್ರಶ್ನೆಯ ಅಥವಾ ಪ್ರಶ್ನೆ ಸಹ 2 ಇರುವಂತದ್ದಾಗಿದೆ. ಇಲ್ಲಿ ಈ ಪ್ರಶ್ನೆ ಅಥವಾ ಪ್ರಶ್ನೆ ಇವೆರಡರಲ್ಲಿ ಯಾವ್ದಾದ್ರು ಒಂದು ಉತ್ತರಿಸಬಹುದು. ಈ ಎರಡು ಪ್ರಶ್ನೆ ಉತ್ತರಗಳು ಇಲ್ಲಿ ಹೀಗೆ ಇರುವಂತದ್ದಾಗಿದೆ. ಹೀಗೆ ಉತ್ತರಿಸಿಕೊಂಡು ಬಂದಿದ್ದೆ ಅದರಲ್ಲಿ 4 ಅಂಕಗಳು ಇದಕ್ಕೆ ದೊರೆಯುವಂಥದ್ದು. ಯಾವುದಾದ್ರೂ 4-5 ಅಂಶಗಳು ಬರೀಬಹುದು. ಅಥವಾ ಪ್ರಶ್ನೆ ಉತ್ತರವನ್ನು ನೋಡಿದಾಗ ಹೀಗೆ ಇರುವಂತದ್ದಾಗಿದೆ. ಈ ಒಂದು ಅಥವಾ ಪ್ರಶ್ನೆ ಉತ್ತರವನ್ನು ಸಹ ಬರೆದಿದೆ ಆದಲ್ಲಿ 4 ಅಂಕಗಳು ದೊರೆಯುವಂಥದ್ದು. ಇನ್ನು 35ನೇ ಪ್ರಶ್ನೆ ಹೀಗೆ ಇರುವಂತದ್ದಾಗಿದೆ. ಈ ಒಂದು ಪೋಯಮನ್ನ ಹೀಗೆ ಬರೆದುಕೊಂಡು ಬಂದಿದೆ ಆದಲ್ಲಿ ಪೂರ್ಣವಾಗಿರುವಂತಹ 4 ಅಂಕಗಳು ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು 36ನೇ ಪ್ರಶ್ನೆ 4 ಅಂಕದ ಪ್ರಶ್ನೆ ಇರುವಂತದ್ದಾಗಿದೆ. ಇಲ್ಲಿ ಓದಿಕೊಂಡು ಇಲ್ಲಿರುವಂತಹ ಪ್ರಶ್ನೆಗಳಿರುವಂತದ್ದಾಗಿದೆ. ಇದನ್ನ ಉತ್ತರಿಸಿಕೊಂಡು ಬಂದಿದೆ ಆದಲ್ಲಿ ಹೀಗೆ ಬರುವಂತಹ ಉತ್ತರ. ಇದಕ್ಕೆ 1 ಅಂಕ, ಇದಕ್ಕೆ 1 ಅಂಕ, ಇದಕ್ಕೆ 1 ಅಂಕ, ಇದಕ್ಕೆ 1 ಅಂಕ ದೊರೆಯುವಂಥದ್ದು ಆಗಿದೆ. ಇನ್ನು 37ನೇ ಪ್ರಶ್ನೆ ಇಲ್ಲಿ ಇರುವಂತದ್ದಾಗಿದೆ. ಈ ಒಂದು 37ನೇ ಪ್ರಶ್ನೆ 4 ಅಂಕದ ಪ್ರಶ್ನೆ ಆಗಿರುವಂಥದ್ದು. ಇವುಗಳಲ್ಲಿ ಯಾವುದಾದ್ರೂ ಬರೀಬಹುದಾಗಿರುವಂಥದ್ದು. ಬರೆದಿದೆ ಆದಲ್ಲಿ ಅಂಕಗಳ ಹಂಚಿಕೆ ಹೇಗಿದೆ ಅನ್ನೋದನ್ನ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಈ ಅಂಕಗಳ ಹಂಚಿಕೆ ಇರುವಂಥದ್ದು. ಇನ್ನು ಲಾಸ್ಟ್ ಕ್ವಶನ್ 38ನೇ ಪ್ರಶ್ನೆ 5 ಅಂಕಕ್ಕೆ ಇರುವಂಥದ್ದು. ಇಲ್ಲಿ ಅಂಕಗಳು ಯಾವ ರೀತಿಯಾಗಿ ಬರೆದಿದೆ ಆದಲ್ಲಿ ಅಂಕಗಳು ಹೇಗೆ ದೊರೆಯುತ್ತವೆ ಅನ್ನೋದನ್ನ ಇಲ್ಲಿ ಕೊಟ್ಟಿರುವಂಥದ್ದು ಆಗಿದೆ. ಯಾವ ಒಂದು ಅಂಶಕ್ಕೆ ಎಷ್ಟು ಅಂಕಗಳ ಹಂಚಿಕೆ ಇದೆ ಅನ್ನೋದು ಇಲ್ಲಿಯೂ ಸಹ ನೀವು ನೋಡ್ಬೋದು. ಈ ಒಂದು ಲೆಟರ್ಗೆ ಯಾವ ರೀತಿ ಅಂಕಗಳ ಹಂಚಿಕೆ ಇದೆ ಅಂತ ಹೇಳಿ ಇರುವಂಥದ್ದು. ಈ ರೀತಿ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಉತ್ತರದ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಇಲಾಖೆ ಪ್ರಕಟಿತ ಮಾದರಿ ಉತ್ತರಗಳು, ಹಿಂದಿನ ವರ್ಷದ ಮಾದರಿ ಉತ್ತರಗಳು ಮತ್ತು ಪ್ರಾಕ್ಟೀಸ್ ಪೇಪರ್ನ ಮಾದರಿ ಉತ್ತರಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ವೀಕ್ಷಣೆ ಮಾಡಲಿ. ಅವರು ವೀಕ್ಷಣೆ ಮಾಡಿ ನಂತರ ಮುಂಬರುವಂತಹ ಪರೀಕ್ಷೆಗಳು, ಪರೀಕ್ಷೆ 2, ಪರೀಕ್ಷೆ 3 ಇರುವಂತದ್ದಾಗಿದೆ. ಒಂದು ವೇಳೆ ಈ ಒಂದು ಮೊದಲ ಪರೀಕ್ಷೆಯಲ್ಲಿ ಅಂಕಗಳು ಕಡಿಮೆ ಬಂದಿವೆ ಅಥವಾ ಇನ್ನೂ ಹೆಚ್ಚಿನ ಅಂಕಗಳು ಸಂಪಾದನೆ ಮಾಡಿಕೊಳ್ಬೇಕು, ಎರಡನೇ ಪರೀಕ್ಷೆಯನ್ನು ಬರೀಬೇಕಂದಾಗೂ ಸಹ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇರಬಹುದಾಗಿರುವಂಥದ್ದು. ಇನ್ನು ಮುಂಬರುವಂತಹ ಎರಡನೇ ಕಾಲೇಜನ್ನ ಸ್ಟಡಿ ಮಾಡ್ತಾನೆ ಎರಡನೇ ಪರೀಕ್ಷೆ, ಮೂರನೇ ಪರೀಕ್ಷೆಯನ್ನು ಸಹ ಬರೆಯೋದಕ್ಕೆ ಅವಕಾಶ ಇರುವಂತದ್ದಾಗಿದೆ. ಯಾವುದೇ ಒಂದು ವಿಷಯ ಅಥವಾ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ರಿಸಲ್ಟ್ ಇಂಪ್ರೂವ್ಮೆಂಟ್ಗಾಗಿ ಬರೆದುಕೊಳ್ಳಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.